ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ 3 ಗಂಟೆಗೆ ಅದ್ರಿ. 3 ಗಂಟೆಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಒಂದಿಷ್ಟ ಯಜಮಾನ್ರು ಮೆಣಸಿನ ಗಿಡ ತೊಗೊಂಬಂದಾರಿ, ಮತ್ತೊಂದಿಷ್ಟ ಚೆಂಡು ಹೂವಿನ ಗಿಡ ತೊಗೊಂಬಂದಾರ್ರಿ. ಅದಕ್ಕೆ ಚೆಂಡು ಹೂವಿನ ಗಿಡ ಇಷ್ಟು ಹಚ್ತೀನಿ ರೀ, ಮೆಣಸಿನ ಗಿಡ ಒಂದು ಸ್ವಲ್ಪ ಹಚ್ತೀನಿ ರೀ. ಮೊದ್ಲಿನ ಮೆಣಸಿನ ಗಿಡಗಳು ಹಚ್ಚಿದ್ನಲ್ರಿ, ಅವೆಲ್ಲ ಕಾಯಿ ಆಗ್ಯಾವಲ್ರಿ. ಈಗ ಅಲ್ಲಿ ನೋಡ್ರಿ ಕಾಯಿ ಆಲಗತ್ತಾವ. ಮತ್ತು ಅವ್ರಿ ಬೆಳೆ ನೋಡ್ರಿ ಇಷ್ಟು ದೊಡ್ಡದಾಗ್ಯದ ಅವ್ರಿ ಬೆಳೆ. ಈಗ ಒಟ್ಟು ಸದಿ ಆಗ್ಯದ್ರಿ. ಈಗ ಅವಿಸ ಚೆಂಡು ಹೂವಿನ ಗಿಡಗಳು ಹಚ್ಚಿ ಮತ್ತು ಅವಿಸ್ ಮೆಣಸಿನ ಗಿಡಗಳು ಅದೆಲ್ಲ ಹಚ್ಚಿಬಿಟ್ಟು ಅದಿಷ್ಟು ಅಷ್ಟು ಸದಿ ತೆಗಿತೀನಿ ರೀ. ಈಗ ಮೊದ್ಲಿಗ ಚೆಂಡು ಹೂವಿನ ಗಿಡ ಹಚ್ತೀನಿ ರೀ, ಅವಿಸ ಮೆಣಸಿನ ಗಿಡ ಹಚ್ತೀನಿ. ಹಚ್ಚಿ ಇದು ಎಲ್ಲದ್ರದಾಗ ಸದಿ ಹೊಡಿತೀನಿ ರೀ. ತಮಟೆ ಗಿಡದಾಗೂ ಸದಿ ಆಗ್ಯದ ಎಲ್ಲ ಕಡೆಗೆ ಒಟ್ಟು ಮೆಣಸಿನ ಗಿಡದಾಗ ತಮಟೆನ ಗಿಡದಾಗ ಎಲ್ಲದ್ರಾಗ ಹುಲ್ಲಾಗ್ಬಿಟ್ಟದ್ರಿ ಬಕ್ಕಳಷ್ಟು. ಇದು ಅಷ್ಟು ಸದಿ ಹೊಡೆದು ಬಿಡ್ತೀನಿ ರೀ ಬಡ ಬಡ ಅಂತ ಹೇಳಿ. ಮೊದ್ಲ ಅಗಿ ಹಚ್ಚಮ್ರಿ. ಈಗ ಇಲ್ಲೇ ನೋಡ್ರಿ ಇದ್ರಾಗ ಎಲ್ಲಿಯೋ ತೊಗೊಂಬಂದಾರ್ರಿ ಅಗಿಗಳು. ನೋಡಮ್ರಿ ಕವರ್ನ್ಯಾಗವ ನೋಡ್ರಿ. ಇವ ಹಚ್ಲಾಕ ತೊಗೊಂಬಂದಿದ್ದು ಅಂತ್ರಿ ಯಾರೋ ಹೊಲ್ದಾಗ ಅವೇ ತೊಗೊಂಬಂದಾರ್ರಿ ಮೆಣಸಿನ ಗಿಡಗಳು ನೋಡ್ರಿ. ಇವ ಬಾಡ್ಯಾವ್ರಿ ಭಾಳ, 2-3 ದಿನ ಆಯ್ತೇನೋ ರೀ ತಂದು. ಇಲ್ಲಿ ನೋಡ್ರಿ ಇಷ್ಟ ಚೆಂಡು ಹೂವಿನ ಗಿಡ ಅವ ರೀ. ಚೆಂಡು ಹೂವಿನ ಗಿಡ ಅಂತೂ ನೋಡ್ರಿ ಈ ರೀತಿ ಅವ. ಎಲ್ಲ ಒಂದು ಸ್ವಲ್ಪ ಬಾಡ್ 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 ಹೋಗ್ಯಾವ್ರಿ ನೋಡ್ರಿ. ಇಷ್ಟು ಚೆಂಡು ಹೂವು ಹಚ್ತೀನಿ ರೀ ಸಪ್ರೇಟಾಗಿ, ದೇವ್ರ ಪೂಜೆಗೆ ಹೋಗಕತ್ತವ. ಇವಿಸ ಮೆಣಸಿನ ಗಿಡ ಸಪ್ರೇಟಾಗಿ ಹಚ್ತೀನಿ ರೀ. ಚೆಂಡು ಹೂವು ಮೆಣಸಿನ ಗಿಡ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಡ್ತೀನಿ ರೀ. ನೋಡ್ರಿ ಎರಡು ಮಿಕ್ಸ್ ತೊಗೊಂಬಂದ್ಬಿಟ್ಟಾರ್ರಿ ಚೆಂಡು ಹೂವು ಮೆಣಸಿನ ಗಿಡ ಎಲ್ಲ. ಒಂದಿಷ್ಟು ಚೆಂಡು ಹೂವಿನ ಗಿಡ ಇವ ಹಚ್ಲಿಕ್ಕೆ ತೊಗೊಂಬಂದಿದ್ದಂಗೆ ಕಾಣ್ತಾವ್ರಿ. ಒಂದಿಷ್ಟು ಅಂತಂದ್ರೆ ಬಿದ್ದ ನಾಟಿಗೆ ಇದ್ದಂಗೆ ಕಾಣ್ತಾವ್ರಿ. ಇಲ್ಲಿ ನೋಡ್ರಿ ಇವು ಈ ರೀತಿ ಅವ ರೀ. ಇವು ಅಂತಂದ್ರೆ ಮಾರ್ಕೆಟ್ಲಿಂದ ತಂದಿರ್ತವಲ್ರಿ ಆ ರೀತಿ ಅವ ರೀ ಇವ. ಇವಿಸು ಮೆಣಸಿ ಗಿಡ ಅದು ನೋಡ್ರಿ. ಇಷ್ಟು ಮೆಣಸಿ ಗಿಡ ಅವ ರೀ. ಇವೆಲ್ಲ ಹಚ್ಚಮ್ರಿ ಈಗ. ಇವಕ್ಕೆ ಮತ್ತೆ ನೀರು ಒಂದು ಹಾಕ್ಬೇಕು ಈಗ, ಯಾಕಂದ್ರೆ ಥೋಡೆ ಇರ್ತಾವಲ್ರಿ, ಮೋಟ್ರ್ ಹಚ್ಚಿ ಬಿಡ್ಬೋದು. ಆದ್ರೆ ಸುಮ್ಮ ಇವ ನಾವು ಮನೆ ಸಲ್ಯಾಕ ಅಂತೇಳಿ ಸ್ವಲ್ಪ ಸ್ವಲ್ಪ ಹಚ್ಲಿಕತ್ತೀವಿ. ಅದಕ್ಕೆ ನೀರು ಒಂದು ಹಾಕ್ಬೇಕು ಈಗ. ಹಚ್ಬಿಟ್ಟು ನೀರು ಹಾಕ್ತೀನಿ ರೀ. ಇಷ್ಟು ಮೊದ್ಲು ಮೆಣಸಿ ಗಿಡಗಳು ಹಚ್ತೀನಿ ರೀ. ಕುರ್ಪಿಲಿಂತ ಕೆದ್ರಿ ಕೆದ್ರಿ ಹಚ್ತೀನಿ ರೀ. ಎಲ್ಲ ಭಾಳ ಗಟ್ಟಿ ಆಗ್ತದೆ.
ಈಗ ನೋಡ್ರಿ, ಇಲ್ಲಿ ತಕ ಮೆಣಸಿನ ಗಿಡ ಬಂದವ್ರಿ. ಈ ಕಡೆ ಅಂತ ಚೆಂಡು ಹೂವಿನ ಗಿಡ ಹಚ್ತೀನಿ ರೀ. ಈ ಕಡೆ ಒಂದು ಸ್ವಲ್ಪ ಹಚ್ತೀನಿ ರೀ, ಆ ಕಡೆ ದಂಡಿಗೆ ಒಂದು ಸ್ವಲ್ಪ ಹಚ್ತೀನಿ ರೀ. ಯಾಕಂದ್ರೆ ಈ ಕಡೆ ನಾ ಹೊಲ ಖುಲ್ಲ ಬಿಡ್ತೀನಿ ರೀ. ಇಲ್ಲಿ ಉಳ್ಳಾಗಡ್ಡಿ ಬೀಜ ಚೆಲ್ಬೇಕಲ್ಲತ್ತಾರ ಯಜಮಾನ್ರು. ಅದಕ್ಕೆ ಮತ್ತೆ ಆ ಕಡೆ ಈ ಕಡೆ ಇದು ಮಾಡ್ದಂತಂದ್ರೆ ಅವ್ರಿಗೆ ಉಳ್ಳಾಗಡ್ಡಿ ಬೀಜ ಹಚ್ಲಕ್ಕ ಅನುಕೂಲ ಆಗಲ್ರಿ, ಸಾಲ ಅರ್ಧಕ್ಕೆ ಬಿಟ್ನಂತಂದ್ರೆ. ಅದಕ್ಕೆ ಈಗ ಮೆಣಸಿನ ಗಿಡ ಹಚ್ಚಿ ಲೈನಿಗೆನೆ ಇನ್ನೊಂದು ಸ್ವಲ್ಪ ಜಾಗ ಉಳಿತ್ರಿ. ಮೆಣಸಿನ ಗಿಡ ನಾಗಿ ಕಮ್ಮಿ ಬಿದ್ದು ರೀ. ಅದಕ್ಕೆ ಈಗ ಅದೇ ಲೈನ್ಗೆನೆ ಚೆಂಡು ಹೂವಿನ ಗಿಡ ಹಚ್ಲತ್ತೀನಿ ರೀ ನಾನು. ನೋಡ್ರಿ, ಇವ ಚೆಂಡು ಹೂವಿನ ಗಿಡ ಮಸ್ತ್ನಾಗ ಅದಾವ್ರಿ ಚೆಂಡು ಹೂವು ಅಂತೂ. ಯಾಕಂದ್ರೆ ನಾವ ಒಂದು 4-5 ವರ್ಷದಿಂದ ನಾವ ಚೆಂಡು ಹೂವಿನ ತೋಟ ಮಾಡಿದೇವ್ರಿ. ಅಲ್ಲಿ ಕಲ್ಲಂಗಡಿ ಹಾಕ್ತೇವಲ್ರಿ ಇವಾಗ ತೋಟದಾಗ, ಅದೇ ತೋಟದೊಳಗೆ ಚೆಂಡು ಹೂವು ಹಚ್ಚಿದೇವ್ರಿ. ದಿನ ಮುಂಜಾನೆ 5 ಗಂಟೆಕನ ಎದ್ದು ಯಜಮಾನ್ರು ನಾನು ಹೂವು ಕಡಿತಿದ್ದೇವ್ರಿ. ಅವಾಗ ಭಾಳ ಚಂದ ಆತಾವ್ರಿ ಹೂವು ಅಂತೂ. ಹೂವು ಕಡೆದಂತಂದ್ರೆ ಭಾಳ ಇಷ್ಟ ರೀ. ಯಾಕಂದ್ರೆ ಸ್ವಲ್ಪನೂ ಟೈಮ್ ತೊಗೊಳಲ್ರಿ ಅದು ಹೂವು ಕಡೆದು. ಒಂದು ಚೀಲ ಹೂವು ಒಂದು ಗಂಟೆದೊಳಗೆ ಯಜಮಾನ್ರು ನಾನು ಒಂದು ಚೀಲ 2 ಚೀಲ ಹೂವು ಕಡಿತಿದ್ದೇವ್ರಿ ಮುಂಜಾನೆ 7 ಗಂಟೆ ಅಷ್ಟೊತ್ತಿಗೆ. ಮತ್ತೆ 7 ಗಂಟೆಗೆ ಮಾರ್ಕೆಟಿಗೆ ತೊಗೊಂಡು ಹೋಗ್ತೀವಿ. ಆದ್ರೆ ಈಗ ಹಚ್ಚೋದು ಬಿಟ್ಟಿದೇವ್ರಿ, ಹಚ್ಚಿಲ್ರಿ ಈಗ ಅಷ್ಟ ಹೂವು ಹಚ್ಚೋದು ಬಿಟ್ಬಿಟ್ಟಿವಿ. ಅವಾಗ ಹೂವು ಹಚ್ತಿದ್ದೇವ್ರಿ, ಭಾಳ ಚಲೋ ರೀ. ಭಾಳ ಜಲ್ದಿನೇ ಕಡೆಯದಂತೂ ಭಾಳ ಚಂದ ರೀ ಹೂವು ಕಡೆಯದಂತಾರ. ಅಂದ್ರೆ ಇನ್ನ ಏನಾರ ತರಕಾರಿ ಕಿತ್ತಂದ್ರೆ ಕಷ್ಟ ರೀ, ಆದ್ರೆ ಹೂವು ಕಡೆದಂತೂ ಭಾಳ ಸುಲಭ ನೋಡ್ರಿ. ಇದ್ರಾಗ ಏನು ಗಳೆ ಹೊಡೆಲ್ಲ ಏನಿಲ್ಲ, ಸದಿ ಹೊಡಿತೀನಲ್ರಿ. ಅದಕ್ಕೆ ಅಲ್ಲಿ ಅಲ್ಲಿ ಹಚ್ಬಿಡ್ತೀನಿ ರೀ ಹೂವು. ಎಲ್ಲೆಲ್ಲಿ ಜಾಗ ಇರ್ತಲ್ಲ ಹಚ್ತೀನಿ ರೀ. ಅಲ್ಲಿ ಟಮಟೆ ನಗಿಗಳು ಒಂದು 2 ಫೇಲ್ ಆಗ್ಯಾವ್ರಿ, ಅಲ್ಲಿ ಇಲ್ಲಿ ಹೋಗ್ಯಾವ. ಒಂದು ಟಮಟೆ ಗಿಡ ಹೋದಲ್ಲಿ ಅಲ್ಲಿ ಹಚ್ಬಿಡ್ತೀನಿ ರೀ. ಇವ 3 ಗಂಟೆ ಆಯ್ತಂದ್ರ ಕೋಳಿ ಕೂಗ್ಲಕ್ ಚಾಲು ಮಾಡ್ಬಿಡ್ತಾವ ನೋಡ್ರಿ. ಬೆಳಗ್ಗೆ 3 ಗಂಟೆಕ ಮತ್ತೆ ಮಧ್ಯಾಹ್ನ 3 ಗಂಟೆಗೆ. ಇನ್ನೊಂದು ಸ್ವಲ್ಪ ಹೊತ್ನಾಗ ಮತ್ತೆ ನಮ್ಮ ತಮ್ಮನು ಬಂದ್ಬಿಡ್ತಾನ್ರಿ. ಇಷ್ಟವ ರೀ, ಇಷ್ಟು ಹಚ್ಚಿ ನೀರು ಹಾಕ್ತೀನಿ ರೀ. ಈಗ ನೋಡ್ರಿ, ಅಕ್ಕಿ ಹಚ್ಚೋದಂತೂ ಆಯ್ತು ರೀ. ಚೆಂಡು ಹೂವಿನ ಅಗಿ ಹಚ್ಚೋದು ಭೀ ಆಯ್ತು ರೀ, ಮತ್ತು ಟೊಮೆಟೊನ ಅಗಿ ಹಚ್ಚೋದು ಭೀ ಆಯ್ತು ರೀ. ಈಗ ಹೌಜಿನೊಳಗಿಂದ ನೀರು ತೊಗೊಂಡು ಹೋಗಿ ನೀರು ಹಾಕ್ತೀನಿ ರೀ ಅವಕ್ಕೆ. ಒಂದು ಬಕೆಟ ತುಂಬ್ಕೊಂಬರ್ಬೇಕಂತ ಅನ್ಕೊಂಡ್ರಿ, ಇದ್ರಲಿಂತ ಹಾಕ್ತೀನಿ ರೀ. ಒಂದು 2-3 ಡಬ್ಬಿ ಹಾಕಂದ್ರೆ ಆಗಿ ಹೋಗ್ತದೆ ರೀ. ಇಲ್ಲಿ ನೋಡ್ರಿ, ಚೆಂಡು ಹೂವಿನ ಗಿಡಗಳು ಹಚ್ಚೀನಿ. ಈಗ ಹಾಕಂಬ್ರಿ. ಈಗ ಇದು ಸದಿ ತೆಗಿಬೇಕ್ರಿ ನಾ. ಈಗ ಹುಲ್ಲು ಭಾಳ ಆಗಿಬಿಟ್ಟದ್ರಿ, ಸದಿ ತೆಗೆದು ಬಿಡ್ತೀನಿ ರೀ ಬಡ ಬಡ ಹಂಗೆ ನೀರು ಹಾಕಿ.
ನೀರು ಹಾಕ್ದೇವು ಅಂತಂದ್ರೆ ಮ್ಯಾಲೆ ನೀರು ಹಾಕಿದ್ರೆ ಜಲ್ದಿ ಕುಂದಿರ್ತಾವ್ರಿ ಅಗಿ. ಇಲ್ಲಿಕಪ್ಪ ಅಂದ್ರೆ ಅಗಿ ಕುಂದ್ರಲ್ರಿ, ಯಾಕಂದ್ರೆ ಮಳಿ ಬಂದ್ರೆ ನಡೀತದ್ರಿ. ಇವು ಬದ್ನಿ ಗಿಡ ಅಂತೂ ನೋಡ್ರಿ ಈಗ ಹೋಗಿ ಬಿಟ್ಟು ಪೂರ್ತಿ. ಈಗ ಇದ್ದಿದ್ದ ಮೆಣಸಿ ಗಿಡ, ಅವ್ರಿ ಗಿಡ, ಟಮಟನ್ ಗಿಡ ಅವ ರೀ. ಬದ್ನಿ ಗಿಡಕ್ಕೆ ಭಾಳ ಜಲ್ದಿ ರೋಗ ಬಂದ್ಬಿಡ್ತ್ರಿ. ಅದ್ರಾಗ ಇದ್ದಿದ್ದ ಎರಡು ಗಿಡ ಇದ್ದವಲ್ರಿ, ಎಣ್ಣೆ ಒಂದು ತೊಗೊಂಬಂದಿರ್ಲಿಲ್ಲ ರೀ. ಹಂಗಾಗಿ ಬದ್ನಿ ಗಿಡ ಹೋಗಿ ಬಿಟ್ಟು ರೀ. ಮೆಣಸಿ ಗಿಡ ಅಂತೂ ಏನಿಲ್ರಿ, ಎಣ್ಣೆ ಹೊಡೆದಿಲ್ಲ ಏನಿಲ್ಲ ಅಂದ್ರೆ ಭೀ ಮೆಣಸಿನ್ಕಾಯಿ ಅಂತೂ ಮಸ್ತ್ನಾಗಿಲ್ಲತ್ತವ್ರಿ. ನಾವಂತೂ ಮೆಣಸಿನ್ಕಾಯಿ ಈಗ ಖರೀದಿ ತರದೇ ಬಿಟ್ಬಿಟ್ಟಿವ್ರಿ. ಯಾಕಂದ್ರೆ ಇಲ್ಲೇ ಅಲಕತ್ತವ್ರಿ ಎರಡು ಎರಡು ಮೆಣಸಿನ್ಕಾಯಿ ದಿನ ಇಲ್ಲೇ ತೊಗೊಳದ್ರಿ. ಅದ್ರಾಗ ನಾವು ಜಾಸ್ತಿ ಎಲ್ಲ ಪಲ್ಯಕ್ಕೂ ಹಸಿ ಮೆಣಸಿನ್ಕಾಯಿನೇ ಜಾಸ್ತಿ ಯೂಸ್ ಮಾಡ್ತೇವ್ರಿ. ನೀವಂತೂ ವಿಡಿಯೋಸ್ ಒಳಗೆ ನೋಡ್ತಿರ್ತೀರಿ, ಪ್ರತಿದಿನ ಹಸಿ ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ತೇವ್ರಿ ನಾವು. ಖಾರನ ಕಡಿಮೆ ಉಣದ್ರಿ, ಜಾಸ್ತಿ ಅಂತಂದ್ರೆ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತೀವ್ರಿ ನಾವಂತೂ. ಹಂಗಾಗಿ ಮೆಣಸಿನ್ಕಾಯಿನ ಬೇಕ್ರಿ ಮೊದ್ಲು. ಈಗ ಇದ್ರಾಗ ಸದಿ ತೆಗೆದ್ರನ ಮತ್ತೆ ರೋಗ ಬರಲ್ರಿ ಇವಾಗ, ಹುಳ ಅದು ಆಗಂಗಿಲ್ಲ. ಸ್ವಲ್ಪ ಮಳೆ ಬಂದಾಗ ಅದು ಚಲೋ ಆತಿತ್ರಿ, ಮೆತ್ತಗೆ ಬೆಳ್ದಿರ್ತದೆ, ಸ್ವಲ್ಪ ಬಿರ್ಸಾಗ್ಯದ್ರಿ ನೆಲ ಎಲ್ಲ. ಮೆಣಸಿನ್ಕಾಯಿ ಅಂತೂ ಇಷ್ಟ ಆತಾವ ಅಂತ ಅನ್ಕೊಂಡಿರ್ಲಿಲ್ಲ ನಾವು. ಯಾಕಂದ್ರೆ ಗಿಡಕ್ಕೆ ಒಜ್ಜಾಗ್ಯಾವ ನೋಡ್ರಿ ಈಗ ಮೆಣಸಿನ್ಕಾಯಿ, ಅಷ್ಟು ಮೆಣಸಿನ್ಕಾಯಿ ಆಗ್ಯಾವ್ರಿ. ಗಿಡ ನೋಡಿದ್ರ ಇಷ್ಟ ಕಾಣಿಸ್ತಾವಲ್ರಿ, ಗಿಡ ತುಂಬಾ ಮೆಣಸಿನ್ಕಾಯಿ ರೀ. ಎಲ್ಲೂ ಒಂದ್ ಸ್ವಲ್ಪ ಜಾಗ ಇರ್ಲಾರ್ದಂಗ ಮೆಣಸಿನ್ಕಾಯಿ ಆಗ್ಯಾವ್ರಿ, ಅಷ್ಟೊಂದ್ ಮೆಣಸಿನ್ಕಾಯಿ ಆಗ್ಬಿಟ್ಟಾವ ನೋಡ್ರಿ. ಇದ್ದಿದ್ದ ನಾಲ್ಕೈದು ಗಿಡ ಅವ ಇವು. ಮೆಣಸಿನ್ಕಾಯಿ ಅಂತೂ ಏನ್ ಹೇಳಂಗಿಲ್ಲ, ಅಷ್ಟು ಜೋರಾಗಿ ಆಗ್ಬಿಟ್ಟಾವ್ರಿ. ಇವತ್ತ ಇದು ಇಷ್ಟು ಹೊಡೆದಾಯ್ತಂದ್ರ ಹೊಡಿತೀನ್ರಿ ಇಲ್ಲಿಕಂತ, ಯಾಕಂದ್ರ ಸಮೃದ್ಧಿ ಮಕ್ಕೋಸ್ ಬಂದಿನಿ, ಸಮೃದ್ಧಿ ಎದ್ದಿ ಏಳೋ ತನಕ ಹೊಡಿತೀನ್ರಿ. ಸಮೃದ್ಧಿ ಎದ್ರು ಅಂತಂದ್ರ ಬಿಟ್ಟು ಹೋಗ್ತೀನಿ. ಇಲ್ಲಿ ನೋಡ್ರಿ ಒಂದ್ ಟೊಮೆಟೊ ಕಾಯಿನ ಆಗ್ಯದ ನೋಡ್ರಿ, ಇದು ಒಂದ್ ಗಿಡಕ್ಕ, ಇದು ಒಂದ್ ಪೈಲೆ ಬಿದ್ದ ಎದ್ದಿದ ರೀ. ಆದ್ರೂ ಗಿಡ ಚಲೋ ಇಲ್ರಿ ಟೊಮೆಟೊ ಗಿಡ, ಸ್ವಲ್ಪ ರೋಗ ಬಿದ್ದಿದ್ದಕ್ಕ ಒಂದ ಕಾಯಿ ಆಗ್ಯದ್ರಿ.
ಇಷ್ಟೆಲ್ಲ ಸದಿ ತೆಗೆದು ಮೊನ್ನೆ ಅಷ್ಟೇ ತೆಗ್ದೀನಿ ರೀ. ಒಂದು ತಿಂಗಳಾಯ್ತು ರೀ ಇದು ಸದಿ ಹೊಡೆದು. ಅಷ್ಟ್ರದಾಗ ನೋಡ್ರಿ ಇಷ್ಟ ಎತ್ತರ ಆಗಿರ್ತದೆ ಮತ್ತೆ ಹುಲ್ಲು ಒಂದೇ ತಿಂಗಳದಾಗೆ. ಬಕ್ಕು ದಿನದ ಆಗಿದೆ ಸದಿ ಹೊಡೆದು. ಒಂದು ತಿಂಗಳದಾಗ ನೋಡ್ರಿ ಹೆಂಗೆ ಆಗ್ತದ್ರಿ. ಇಷ್ಟ ಎತ್ತರ ಹುಲ್ಲಾಗ್ಯದ ನೋಡ್ರಿ ಅಷ್ಟೇ ದಿನದಾಗ. ಇದು ಹುಲ್ಲು ಅಂತದ ಒಂದು ಸ್ವಲ್ಪ ಕಡ್ಯಾಕ್ ಇಡ್ತೀನಿ ರೀ, ಯಾಕಂದ್ರ ನಮ್ಮ ಗೌರಿಗೆ ತಿಲ್ಲಕ್ ಬರ್ತದ್ರಿ. ಕೈ ಸದಿ ಇದ್ರ ತಿನ್ನಲ್ರಿ, ಕೈ ಸದಿ ಒಕ್ಕಾಡ್ತೀನಿ ರೀ. ಇದು ಅಂತಂದ್ರ ಇಲ್ಲೇ ಗೊಳೆ ಇಡ್ತೀನಿ ರೀ, ಗೌರಿಗೆ ಹಾಕ್ತೀನಿ ಇದು. ಈಗ ನೋಡ್ರಿ ಒಂದು ಅರ್ಧ ಆಗ್ಯದ್ರಿ ಸದಿ ಹೊಡ್ಯದ. ನಮ್ಮ ಸಮೃದ್ಧಿ ಎದ್ದಾಡ್ರಿ ಅಳ್ಳಗತ್ತಾಳ. ಅದಕ್ಕೆ ಈಗ ಹೋಗ್ತೀನಿ ರೀ. ಇದಿಷ್ಟು ಇಲ್ದ್ರ ನಾಳೆ ಹೊಡಿತೀನಿ ರೀ. ಸದಿ ಹೊಡೆದಿದ್ದು ನೋಡ್ರಿ ಹೆಂಗೆ ಕಾಣಿಸ್ಕತ್ತದ ಕಡ್ಯಾಕ. ಮೆಣ್ಸಿ ಗಿಡಗಳೆಲ್ಲ ನೋಡ್ರಿ ಖುಲ್ಲ ಆಗ್ಬಿಟ್ಟು ಚಂದ. ಒಂದು ಅವ್ರಿ ಸಲನೂ ಸದಿ ಹೊಡೆದೀನಿ ರೀ, ಒಂದು ಮೆಣ್ಸಿ ಗಿಡ ಸಲನೂ ಹೊಡೆದೀನಿ. ಆ ಕಾಡ್ದು ಹೊಂಟಿದ್ರಿ. ಈಗ ಎದ್ದಾಡ್ರಿ ನಮ್ಮ ಸಮೃದ್ಧಿಯಲ್ಲಿ ನಿಂದ್ರಲ್ಲೆಗಳ. ಅದಕ್ಕೆ ಈಗ ಮನೆಗೆ ಹೋಗ್ತೀನಿ ರೀ. ನೋಡ್ರಿ ಇದಿಷ್ಟು ಮೆಣ್ಸಿ ಗಿಡ ಎಷ್ಟು ಚಂದ ಕಾಣಿಸ್ಕತ್ತಾರ ಸದಿ ಹೊಡೆದ್ಮೇಲೆ. ಇದು ಒಂದು ಅವ್ರಿ ಗಿಡದ ಸಾಲ ಖುಲ್ಲಾಗ್ಯದ. ಈ ಮೆಣ್ಸಿ ಗಿಡದಾಗನು ಇದಿಷ್ಟು ಆಗ್ಯದ ರೀ ಸದಿ ಎಲ್ಲ ಕಡೆಗೆ. ಈ ಕಡೆ ಇಲ್ತಾಗ ಟಮಟೆ ಗಿಡ ಮತ್ತು ಅವ್ರ ಗಿಡ ಎಲ್ಲ ಹೊಡ್ಕೊಂಬಂದ್ರಿ. ಆ ಕಡೆ ಒಂದು ಜರ ಇತ್ತು, ಇದು ಒಂದು ಸ್ವಲ್ಪ ಅದ ರೀ. ಇದಿಷ್ಟು ತೆಗಿಬೇಕಂದ್ರೆ ಇಲ್ಲಿ ನಮ್ಮ ಸಮೃದ್ಧಿ ಅಳ್ಳಕತ್ತಾಳ. ಮನೆಗೆ ಹೋಗ್ತೀನಿ ರೀ ಈಗ ಮೊದ್ಲ. ಈಗ ನೋಡ್ರಿ ಸಮೂ ಯಪ್ಪ ಯಪ್ಪ ನಮ್ಮ ಸಮೂ ನೋಡ್ಕಿಸಿಂದ್ರ ನೋಡ್ರಿ ಸಮೃದ್ಧಿ ಹೆಂಗೆ ಮಾಡ್ಲಿಕತ್ತಾಳ. ಯಾರು ಬಂದ್ರಿಪ್ಪ? ಯಪ್ಪ ಯಾರು ಬಂದ್ರಿ? ಯಪ್ಪ ಯಾರು? ಯಪ್ಪ ನಮ್ಮ ಸಮೂ ಈಗ ವ್ಯಾನ್ ಬಿಟ್ಟು ಹೋಯ್ತ್ರಿ, ಇಳ್ದನಲ್ಲಿ ರೋಡಿಗೆ. ಅದಕ್ಕೆ ಕರ್ಕೊಂಬರ್ಲಕ್ಕೆ ಹೊಂಟಿವ್ರಿ. ಸಮೃದ್ಧಿ ಮತ್ತು ನಾನು ಕರ್ಕೊಂಬರಕ್ಕೆ ಹೊಂಟಿದೇವ್ರಿ. ಅವ ಅಂತ್ರ ರೋಡಿಗೆ ನಿಂತ್ಬಿಟ್ಟಾನ್ರಿ ಅಲ್ಲೇ. ಬಾ ಅಲ್ಗತ್ತನ್ರಿ, ಅಸ್ಲೇಕ ಕರ್ಲಿಕ್ಕೆ ನಡ್ದೇನ್ರಿ. ಎಲ್ಲಿ ಬಂದು ನಿಂತ ನೀವು ಅಣ್ಣ? ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ ಹೆಂಗೆ ಹಣ್ಣಿ ಹುಡ್ಕೊಲ್ಗತ್ತ. ಯಪ್ಪ ಅಣ್ಣ ಬಂದಾನಂತೆ. ಅಣ್ಣ ಎಲ್ಲೇನ ಸಮೃದ್ಧಿ? ಅಣ್ಣ ಎಲ್ಲೇ ನಮ್ಮ? ಅಲ್ಲೇ ಹೊಂಟ ನೋಡ್ರಿ ನಡ್ಕೋತ ಸೊಕಾಸ್ ಬರ್ತಾನ್ರಿ. ಅಲ್ಲಿ ನೋಡ್ರಿ ಹೆಂಗೆ ಒಳ್ಳಗತ್ತಾನ, ಮಮ್ಮಿ ಮಮ್ಮಿ ಅಂತ ಒಳ್ಳಗತ್ತಾನ್ರಿ ಅಲ್ಲೇ ನಿಂತು. ಬಾರ ಸಮೂ, ಯಾಕ? ಹಾ ಯಾಕ ಅಲ್ಲೇ ನಿಂತಿದ್? ಬಾ ಸಮೂ, ಹೊಳ ಬಾನು ಅಣ್ಣಗ. ಅಣ್ಣ ಬಾನು ಬಾ ಓಪು.
ಅಕ್ಕಿ ದೇವಿಕಾ ನಂಗೆ
ಹ್ಞೂ
ದೇವಿಕಾ.
ಹೌದು ಬಾನು ಅಣ್ಣಗೆ ಬಾನು ಬಾಪು ಬಾ. ಸಮು ಬಂದ್ ನೋಡ್ರಿ ಇಲ್ಲಿ. ನೋಡ್ರಿ ಬಂದ ಬ್ಯಾಗ್ ಬಿಚ್ಚಕತ್ತಾನೆ. ಏನು ತೋರಿಸ್ತಾನೆ ನಮ್ಮ ಸಮು?
ಮಮ್ಮಿ ಏನಿಲ್ಲ.
ಏನಿಲ್ಲ,
ಮತ್ತು ಹೋಮ್ವರ್ಕ್ ಹಾಕೊತಿಲ್ಲ.
ಹೋಮ್ವರ್ಕ್ ಹಾಕೊಟ್ಟಿಲ್ಲ
ಇಲ್ಬೋದು ಹೋಮ್ವರ್ಕ್ ಹಾಕೊತಿಲ್ಲ.
ಯಾಕ?
ಇಲ್ಬೋದು ಕಾಪೆ ಗೊಜ್ಜು ಕಾಪೆ ಬೋದು.
ಬೊಚ್ಚು ಕಪ್ಪಾಗ ನೋಡಿ ಆಕಿ ನೋಡ್ರಿ ಅವ್ರ ಅಣ್ಣನ ಬ್ಯಾಗ್ ಚೆಕ್ ಮಾಡ್ತಾಳ್ರಿ ಬಂದ್ರಪ್ಲೇನೆ. ಊಟದ ಬ್ಯಾಗ ಅದೆಲ್ಲ ಚೆಕ್ ಮಾಡ್ತಾಳ್ರಿ.
ಹಾಕಿಲ್ಲ.
ಇದು ಯಾಕೆ ಗಿಚ್ಚಿದಪ್ಪ ಹಿಂಗ?
ಗ್ರೀನ್.
ನೋಡಿ ಹೆಂಗೆ ಗಿಚ್ಚ ಹೊಡೆದಿದೆಲ್ಲ ಒಳಗೆ.
ಕೆರ
ಅಲ್ಲಿ ಇಲ್ಲಿ ಇಲ್ಲಿ ಹಾಕ್ಯಾರಲ್ಲಪ್ಪ ಹೋಮ್ವರ್ಕ ನೋಡು.
ಯಾವ ಇವು?
ಹ್ಞೂ.
ಇವು ಗುಂಡೆ ಗುಂಡೆ
ಓ.
ಬರೀ ಗುಂಡನ ಹಿಂಗೆ ಬರ್ತೀಯಲ್ಲ ಅವಾಗ.
ಹ್ಞೂ.
ಹಂಗ.
ಹ್ಞೂ, ನೋಡು ಹೋಮ್ವರ್ಕ್ ಇಲ್ಲಿ ಹಾಕ್ಯಾರಲ್ಲ.
ಅಮ್ಮ.
ಕಾಪಿ ನೋಡು, ಒಟ್ಟು ಹರಿದು ಹರಿದು ಇಟ್ಟಿದಪ್ಪ.
ನಾ ಮೊನ್ನೆ ತಂದನ.
ಇಲ್ಲಿ ನೋಡು.
ಕೆರಿತಾ ತೆಗಿ, ಕಾಪಿ ತೆಗಿ.
ನೋಡು, ಇಲ್ಲಿ ಭೀ ಹಾಕ್ಯಾರಲ್ಲ.
ನಂಗೆ ಬರ್ಲಕ್ ಬರಲ್ಲ.
ಏನು ಹಾಕ್ಯಾರ? ಏ ಹಾಕ್ಯಾರಲ್ಲ.
ನಂಗೆ ಬರ್ಲಕ್ ಬರಲ್ಲ.
ಹಾಗೆ ಬರಿಬೇಕಪ್ಪು, ಬರ್ತಾವ.
ಇದು ಬರ್ಲಕ್ ಬರಲ್ಲ.
ಕಾಪಿ ಹರಿತಾ ತೆಗಿ.
ಒಮ್ಮಲಿಗೆ ಬರ್ಲ, ಹಾಗೆ ಸೊಕಸ್ ಬರಿಬೇಕು ಮಗ. ಯಾಕಪ್ಪು? ನೋಡ್ರಿ, ನಮ್ಮ ಸಮ್ಮ ಹೋದ ವರ್ಷ ಅಂತೂ ಏನೂ ಬರ್ತಿಲ್ರಿ. ಸುಮ್ಮ ಹೊಲ್ದಾಗ ಆ ಕಡೆ ಈ ಕಡೆ ತಿರುಗಾಡ್ತಾನಂತೇಳಿ ಹಾಕಿದೇವು ಸಾಲಿಗೆ. ಈ ವರ್ಷ ಒಂದು ಸ್ವಲ್ಪ ಸ್ವಲ್ಪ ಬರ್ಲತ್ತಾನ. ಇಲ್ಲಿ ಹಾಕ್ಯಾರಲ್ಲಪ್ಪ ಹೋಮ್ವರ್ಕ್, ಹಾಕಿಲ್ಲ ಅಂತ ಹೇಳ್ತಿ.
ಬೆಂಡೆಕಾಯಿ ಏನು? ನೀ ಊಟ ಮಾಡಿದಿ ಸಾಮು? ಏನಿಲ್ಲ, ಪಲ್ಯ ಅದ, ಪಲ್ಯ ಅದ.
ಎಲ್ಲ ಗೀಚ್ ಹೊಡೆದು ಬಿಟ್ಟಾನ್ರಿ ಒಳಗೆ ಅರ್ಧ ಅರ್ಧ.
ಏ ಸೀದಾ ಚಾಚು. ಪಲ್ಯ, ಬದ್ನಿಕಾಯಿ ಪಲ್ಯ. ನೀವು ಒಯ್ದಿದ್ದು, ನೀವು ಒಯ್ದಪ್ಪ. ಹ್ಞೂ, ನೀವು ಒಯ್ದು. ಮತ್ತೇನು ಮಾಡ್ತಾರಪ್ಪ ಮತ್ತೆ ಬೇಗನ?
ಇದ್ರಾಗ ಹಾಕಿಲ್ಲ ಹೋಮ್ವರ್ಕ್. ಸಮೃದ್ಧಿ, ಏನು ನೋಡಿದಿವ ಅಣ್ಣನ ಕಾಪ್ಯಾಗ? ತೆಗೆದು ಬ್ಯಾಗ್ನಾಗ ಹಾಕವು, ಬ್ಯಾಗ್ನಾಗ ಟಿಫನ್ ಬಿಸ್ತಾಳ್ರಿ. ಈಗ ಬ್ಯಾಗ್ ಚೆಕಿಂಗ್ ಐತ್ರಿ, ಈಗ ಟಿಫನ್ ಚೆಕ್ ಮಾಡ್ತಾಳ್ರಿ ಅವ್ನ ಊಟದ ಟಿಫನ್.
ಸ್ಟಡಿ
ಯಾಕೆ ಸಿಸ್ಕಡೀರಾ?
ಸ್ಟಡಿ.
ಹಾಂ,
ಮಿಸ್ ಏನೋ ಹಿಂಗೆ ಬರ್ತಾನೆ.
ಸೀಸಾ
ಕೇಳ.
ಸ್ಕೇಲಾ? ಸ್ಕೇಲ್ ತರಾಮಂತ ಸ್ಕೇಲ್ ತಂದಿಲ್ಲ.
ಕೇಳ.
ಈ ಸ್ಕೇಲ್ ಅದು ಗೀಟ ಹೊಡ್ಯೋದು.
ಬಿಸಿಲ ಇರ್ತದ.
ಹ್ಞೂ, ಆಕಿ ಟಿಫನ್ ಬಿಚ್ಚತ್ ನೋಡೋರ್ ಅಣ್ಣಂದು
ರಬ್ಬರ್ ಬಿಚ್ಚಿರ
ಆಗಿರ್ಬೇಕು ಅದ್ರಾಗ. ಅವ್ರ ಅಣ್ಣನ ಟಿಫನ್ ಅಂದ ಏನಾರೇ ವಾಪಸ್ ಅಂದಿನಂದ್ರ ಆಕಿ ತಿಂತಾಳ್ರಿ.
ನೋಡ್ತಾಳ.
ಈಗ ಅಲ್ಲಿದ ಏನೋ ಊಟ ಒಯ್ತಾನಲ್ರಿ ಅವ ತೊಗೊಂಬಂದ್ರ.
ಆ ಚಪಾತಿ.
ಚಪಾತಿ, ಬದ್ನಿಕಾಯಿ ಪಲ್ಯ.
ಪಲ್ಯ ಒಟ್ಟು ಇನ್ನ ಹಂಗೆ.
ಪಲ್ಯನೇ ಉಂಡಿಲ್ಲ ನೋಡವ.
ಯಪ್ಪ, ಬಾ ನೀವು ಬಾ.
ಯಪ್ಪ ಉಣೆಯವ್ವ ನೀ ಯಪ್ಪ ಅನ್ಕೋತ ಅವ್ರ ಅಣ್ಣ ವಾಪಸ್ ತೊಗೊಂಬಂದಿ ತೊಗೊಂಡು ಉಣ್ತಾಳ್ರಿ ಆಕಿ.
ಬಾ ನೀವು ಬಾ. ಬಾ.
ಹ್ಞೂ, ಸುಶೀಲಾ ಇವತ್ತು ತೊಗೊಂಬ ನಮ್ಮ ಪಪ್ಪಾಗಿ ಬರಾಕ.
ಆ ಮಾಮಾಗ ಮಾಮಾಗ ಅಲ್ಬುರ್ಗನ.
ಮಾಮ ಕಲ್ಬುರ್ಗಿ ಹೇಳಿ ತೊಂಬ ಅಂತ ಹೇಳಿ.
ಹಂಗಕ್ಕೆ ಸೀಸ ಕೇಳು.
ಹ್ಞೂ ಹ್ಞೂ ಹ್ಞೂ, ಸಿಸ್ಸ ಕೇಳಿ ತೊಂಬಂತೀನಿ. ಈಗ ನೋಡ್ರಿ, ಒಂದಿಷ್ಟ ಚುಡುವ ಹಾಕೊಂಬಂದೀನಿ ರೀ ಗಂಗಾದಾಗ ನೋಡ್ರಿ. ಅದಕ್ಕೆ ಚುಡುವ ತಿಲ್ಲಗತ್ತೀವ್ರಿ ಒಂದು ಸ್ವಲ್ಪ. ಸಂಜೆ ಟೈಮ್ 5 ಗಂಟೆಗೆ ಅದ್ರಿ. ಏನೋ ಒಟ್ಟು ಕಸ ಅದು ಹುಡ್ಕೋಬೇಕು.
ಸ್ವಲ್ಪ ತುಡುವ ತಿನ್ಕಸ ಹುಡುಗ್ರೈತೆ ಅಂತ ಬಿಟ್ಟೇನ್ರಿ. ಬಾ ಸಮು,
ಬರ.
ಬಾ ಪಟ್ನೆ ಬಾ. ನಮ್ಮ ಸಮುಂದು ಸಮೃದ್ಧಿದು ಜಗಳ ನಡ್ದ್ರಿ ಇಬ್ಬರದು. ಬಾ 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 ರಾಮು ಸಮೃದ್ಧಿ. ನಮ್ಮ ಸಮು ಕರ್ಸ್ಕೆ ತಿನ್ಕೋ ತಿರ್ಗಾಡ್ಲತ್ತನ್ರಿ. ಅವ್ನಿಗೆ ಕರ್ಲ್ಯಾಕ ಹೋಗ್ಯಾಡ್ರಿ ಅಲ್ಲಿಗೆ ಆಕಿ. ಸಮೃದ್ಧಿ ಈಗ ನೋಡಿ, ಈಗ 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 ಬಂಗಾರಿ
ಇವು ನಾಯಿ ಬಂದ, ನಾಯಿ.
ಏನು ಅಲ್ಲಿ ನಾಯಿ ಬಂದಾವ, ಹಡಿ.
ಅಡಿ ಅಡಿ ಅಡಿ.
ಅಲ್ಲಿ ನಾಯಿ ಬಂದವ್ರಿ, ಅದಕ್ಕೆ ನೋಡ್ರಿ ಹೆಂಗೆ ಹೊಳ್ತಾಳ್ರಿ ನೋಡ್ರಿ, ಹೆಂಗೆಲ್ಲ ಹೊಡ್ಲಿಕ್ಕೆ ಹೊತ್ತಾಳ್ರಿ ಅವಕ್ಕೆಲ್ಲ. ಬಾಮು
ಬಾ ಬಾ.
ಇರ್ಲಾಕ್ ಬಾ. ಏನ್ ಬಂದಾವ ನೋಡ್ರಿ, ಎಷ್ಟು ಫಾಸ್ಟ್ ಬರ್ತಾಳ್ರಿ.
ಜರ್ ಕೊಡಿ ಆಪ್, ಜರ್ ಕೊಡಿ.
ಕೊಡಪ್ಪು ತಂಗಿ ಜರ ಕೊಡು.
ತಟ್ಟೆ ಮೂರು ಕೊಡ್ತಾನೆ.
ಅವು ಹಲ್ಲಿಗೆ ಬರಲ್ರಕ್ಕಿಗೆ, ಆದ್ರೂ ಬೇಡ್ತಾಳಕಿ.
ತಟ್ಟು ತಟ್ಟು ಕೊಡು, ತಟ್ಟಕ್ಕ ಕಿದು ಕೊಡು. ತಟ್ಟು ಅದು ಬಕ್ಕಳತು.
ಬಿರ್ಸವ ಬೇಡ ಅಂತ ನಾವ್ ಅಂತೇವ್ರಿ, ಆದ್ರೂ ಬೇಕಂತಾಳ್ರಿ ಕರ್ಚಿಕೆ ತಿಲ್ಲಕ್.
ಸಕ್ಕರೆದ ಮಾಡ್ಲತ್ತ ಬೂದು.
ಬೀಳ್ತಿ ಕಾಲಾಗ ಬೂಟವ ಅಣ್ಣನು ಕಲೋಡು ಬೂಟ್ರಿ ಅಣ್ಣನು ಕಾಲಾಗ. ಅಣ್ಣನ ಬೂಟಿಲ್ಲ.
ಹ್ಞೂ ಹ್ಞೂ ಯಾಕೆಲ್ಲ ಬಿಡು, ಮೊದಲು ತಿನ್ನು.
ಬಿಡು ಬಾ, ನೀ ಈ ಕಡೆ ಬಾ, ಸುಮ್ ತಿನ್ನು ಬಾ, ಸುಮ್ ತಿನ್ನು.
ಈಗ ಮೊದಲು ತಿನ್ನು. ಈ ಕಡೆ ತಾ ಜರ.
ಸಮು ಅದು ನಾಯಿಗೆ ಒಂದ್ ಸ್ವಲ್ಪ ಹಾಕಪ್ಪ ಖರ್ಚಿಗೆ, ಅದಕ್ಕೊಂದ್ ಸ್ವಲ್ಪ ಹಾಕು. ಅದು ನೋಡ್ರಿ ಒಳ್ಳೆ ಕತ್ತಲ್ಲಿ ಕಟ್ಟಿದೇವು, ಅದಕ್ಕೆ ಒಳ್ಳೆ ಕತ್ತದ ನೋಡ್ರಿ ಸಮ್ಮಗ ನೋಡಿ. ಅದಕ್ಕೆ ಅಲ್ಲಿ ಕಟ್ಟಿದೇವ್ರಿ, ಹೆಂಗೆ ಒಳ್ಳೆ ಕತ್ತದ ನೋಡ್ರಿ. ಈಗ ತಿರ್ಗ್ಯಾಡ್ಸ್ ಬರ್ರಿ ಅಂತಾರೆ. ಈಗ ಒಂದ್ ಸ್ವಲ್ಪ ಬಿಚ್ಚಿ ಅದಕ್ಕೊಂದ್ ಸ್ವಲ್ಪ ತಿರ್ಗ್ಯಾಡ್ಸ್ಕೊಂಡ್ ಬರ್ತೇವ್ರಿ. ನೋಡ್ರಿ ನಮ್ಮ ಸಮು ತಿರ್ಗ್ಯಾಡ್ಸಕತ್ತಾನ ಅದಕ್ಕ. ನಡಿ ನಡಿ ಚಾರು, ಚಾರು ನಡಿ.
ಸರು ಸರು ಸರು.
ಹ್ಞೂ ಚಾರು ಬಾನು. ಹ್ಞೂ ಅಜ್ಜಿಗೆ ಬಾಯ್. ಚಾರು ಬಾನು. ಹಾಂ ನಿನ್ ಸೈಕಲ್ ಬಲ್ಲಿ ಬಾರ ಸಮೃದ್ಧಿ. ಚಾರು ತಿರ್ಗಾಡ್ಸ್ಕೊಂಬರಮ್ಮಿ. ಹೋಗ್ಬೇಡ ಹಂಗ, ಆ ಕಡೆ ಹೋಗ್ಬೇಡ, ಈ ಕಡೆ ಬಾ. ಓಡಂದ್ರ ಕಾಲಿಗೆ ಬೇನ್ ಹತ್ತದ ನೋಡದಕ್ಕ ಹಂಗ. ಹಡಿ ಏಯ್ ಬಾ, ಕಾಲಾಗ ಸಿಗ್ಬಿದಾಗ ನಿಂದ್ರು. ಯಾಕೆ ಚಾರು
ಸರು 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 ಸರು.
ಚಾರು ಚಾರು ಅರೆ ಎಲ್ಲಿ ಬಟ್ಟೆ ತಕೊಂಬರ್ತಿ ಸಮೃದ್ಧಿ? ಇದಕ್ ತಿರ್ಗಾಡ್ಸ್ಲಾಕ್ ಬಂದ್ರ ನೋಡ್ರಿ ಅಕ್ಕಿ ನೋಡ್ರಿ ಬಟ್ಟೆ ಯಾವ ಅಂತೇಳಿ ಬಟ್ಟೆ ತಕೊಂಬರ್ಲಾಕ್ ಹೋಗ್ಯಾಳ ನೋಡ್ರಿ. ಬಾರೆ ವಾ, ಎಲ್ಲಿ ಬಟ್ಟೆ ತೆಗಿತಿ ಹುಲ್ಲಾಗ? ನಾ ತೆಗಿತೀನಿ ಬಾ. ನೋಡ್ರಿ ನಾವ ಚಾರು ತಿರ್ಗಾಡ್ಸ್ಲಾಕ್ ಬಂದೀವಿ. ನನ್ನ ಮಗಳು ನೋಡ್ರಿ ಎಷ್ಟು ಕೆಲಸ ಮಾಡ್ಲಿಕತ್ತಾಳ, ಬಟ್ಟೆ ತೆಗಿಲಿಕ್ಕೆ ಬಂದಾಳ ನೋಡ್ರಿ. ನಾವಿಲ್ಲಿ ತಿರ್ಗಾಡ್ಸ್ಲಾಕ್ ಬಂದ್ರ ಆಕಿ ಅಂತ ಬಟ್ಟೆ ತೆಗಿಲಿಕತ್ತಾಳ್ರಿ ನೋಡ್ರಿ. ನನ್ನ ಮಗಳು ಇರ್ಲಾಕ ಒಂದು ವರ್ಷದ ಮಗಳು ರೀ, ಬಟ್ಟೆ ತೆಗಿಲಿಕತ್ತಾಳ ನೋಡ್ರಿ, ಬಟ್ಟೆ ಒಣಗ್ಯಾವ ಅಂತ ಹೇಳಿ. ಯಪ್ಪಾ ಬಾಮು ನೋಡ್ರಿ ನನ್ನ ಮಗಳ ಇಟ್ಟು ಸಣ್ಣ ಕಳ ಎಷ್ಟು ಜವಾಬ್ದಾರಿ ನೋಡ್ರಿ ಆಕಿ ಕೆಲಸ ಮಾಡೋದ ನೋಡ್ರಿ, ಎಷ್ಟು ಚಂದ ಕೆಲಸ ಮಾಡಕತ್ತಾಳ
ಏ ಮಮ್ಮಿ ಮಮ್ಮಿ ಮಮ್ಮಿ
ನೋಡ್ರಿ. ಹೊಸ ಬಟ್ಟೆ ಎಲ್ಲ ತೆಗೆದು ತೆಗೆದು ಎಲ್ಲ ಬಟ್ಟೆ ಬಕೆಟ್ಗೆ ಹಾಕ್ಲಿಕತ್ತಾಳ ನೋಡ್ರಿ.
ಬಾ.
ಬರೀ ಒಂದು ವರ್ಷದ ಮಗುಡ್ರಿ, ಇಟ್ಟು ಕೆಲಸ ಮಾಡ್ಕತ್ತಾಳ ನೋಡ್ರಿ ಹೀಗೆ.
ಏ
ಹ್ಞೂ ಹಾಕಮ್ಮ ತೆಗಿ ನೋಡ್ರಿ. ಎಲ್ಲ ಬಟ್ಟೆಗಳು ತೆಗೆದು ತೆಗೆದು ಬಕೆಟ್ಗೆ ನೋಡ್ರಿ ಎಷ್ಟು ಚಂದ ಹಾಕ್ಲಿಕತ್ತಾಳ ಆಕಿ ಸಮೃದ್ಧಿ ಅಂತೂ.
ಅಜ್ಜಿ ಅಜ್ಜಿ
ಬಕೆಟ್ ಬಿತ್ತಮ್ಮ ನೋಡ್ರಿ, ಮತ್ತೆ ಬಕೆಟ್ ಬಿದ್ರ ಎತ್ಲಕತ್ತಾಳ್ರಿ.
ಯಾಕೆ?
ಅವ್ರ ಪಪ್ಪ ಬಂದ್ರ ಪ್ಲೇ ಹೆಂಗೆ ಮಾಡ್ತಾರ್ರಿ ಸಮ್ಮು ಮತ್ತು ಸಮೃದ್ಧಿ ಇಬ್ರು. ಸಮೃದ್ಧಿ ನೋಡ್ರಿ ಹೆಂಗೆ ಅವ್ರ ಪಪ್ಪ ಬಂದ್ರ ಪ್ಲೇ. ಟೈಮ ಸಂಜೆ ಮುಂದೆ 6:30 ಆಗ್ಯದ್ರಿ ಈಗ.
ಅಲ್ಲೇ ಇರು.
ಏ ಈ ಕಡೆ ಬಾಮು, ಏ ಬಾರೇ
ಅಲ್ಲಿ ಮಾಮ್ ತಂದಿಲ್ಲ, ಮಾಮ್ ಮಾಮ್ ತಂದಿಲ್ಲ. ಅಲ್ಲಿ ನೋಡು.
ಬಾ ಈಗ ಸಮೃದ್ಧಿ ಬಾಮು.
ಸುಡ್ತದ ಹೋಗ್. ಅಲ್ಲಿ ಹೋಗ್, ಬ್ರೆಡ್ ತಂದಿರು ಹೋಗ್.
ಈಗ ಬರ್ಲಾಕಿ.
ಅಲ್ಲಿ ಮಮ್ಮ ತಂದಿರು ಹೋಗ್ ಹೋಗ್ ಹೋಗು.
ಬಾ ಸಮೃದ್ಧಿಗೆ, ಪಪ್ಪ ಇಲ್ಲಿ ತಿಲಕ್ತ ನನಗೆ ಬ್ರೆಡ್ ಅವೆಲ್ಲ ತಂದ ನೋಡ್ ಬಾ ಬಾಮು.
ಏ ತೋರಿ ಅಲ್ಲಿ ಬ್ರೆಡ್ ಯಪ್ಪ.
ಈಗ ಅಳತಾಳಕಿ. ಬಾಮು ಕೈ ಹಿಡಿಬಿಡ. ರೋಡಿನ ತಕ ಹೋಯ್ತು, ರೋಡಿನ ತಕ ಹೋಯ್ತು ತೊಂಬರಕಿ. ಸುಟ್ಕೊಳ್ತ
ನೋಡು.
ನಿಂದ್ರ ಅವ ಅವ ಯಾರ್ಲಕತ್ತಾನ. ಹ್ಞೂ ಬಾಯಪ್ಪ, ಎಲ್ಲಿಗೆ ಹೋಗಿ ಬರ್ತೀರಿ ಈಗ? ದಿನ ಚಲೋ ಕಲ್ತೀರಿ ನೀವು ರಾಟಿ.
ಆ ಜಗನ್ನ
ಅವ್ರ ಪಪ್ಪನ ಗಾಡಿ ಬಂತಂದ್ರ ಆಯ್ತ್ರಿ, ಒಂದ್ ಸ್ವಲ್ಪ ನಿಂದ್ರಲ್ರಿ ಆಕಿ. ಬಂದ ತಕ್ಷಣನ ಹೋಗ್ತಾಳ್ರಿ. ಒಂದ್ ರೌಂಡ ಅಲ್ಲಿ ದುಕಾನಕ್ಕೆ ಹೋಗಿ ಬರಮಂತಾಳ್ರಿ. ಈಗ ಅಲ್ಲಿ ದುಕಾನ ಕಾಣಿಸ್ತು ನೋಡ್ರಿ, ಅಲ್ಲಿ ಕಾಣಿಸ್ತಿರ್ಬೋದ್ರಿ ನೋಡ್ರಿ, ಅಲ್ಲದಾರಿ ದುಕಾನ. ಈಗ ಅಲ್ಲಿಗೆ ಹೋಗೋರ್ರಿ ಇವ್ರ. ಏನು ಕರ್ಕೊಂಡು ಹೋಗ್ತಾರ ಏನ್ ಇಲ್ಲಿ ರೋಡಿನಿಂದ ವಾಪಸ್ ಕರ್ಕೊಂಡ್ ಬರ್ತಾರೋ ಗೊತ್ತಿಲ್ರಿ. ವಾಪಸ್ ನಿಂದ್ರ ಮಾತಾಡ್ತಾಳ ಆಕಿ. ಈಗ ಎಣ್ಣೆಗಳು ತೊಗೊಂಬಂದಾರ್ರಿ, ಇನ್ನು ಎಣ್ಣೆಗಳದು ತಿಲ್ಲಕ್ ತೊಗೊಂಬಂದಾರ ಇಲ್ಲೇ ನೋಡ್ರಿ. ತೋಸ್ ತೊಗೊಂಬಂದಾರ, ಬ್ರೆಡ್ ತೊಗೊಂಬಂದಾರ. ಅಂದ್ರೆ ಭೀ ರೋಡಿಗೆ ಹೋಗಂತಾರ್ರಿ ಅವ್ರು. ಇದಕ್ಕೆ ತೊಗೊಂಬಂದಾರ್ರಿ. ಇವ ಅಂತಂದ್ರೆ ತೋಸ್ ಅಂತಂದ್ರೆ ಸಮೃದ್ಧಿ ತಿಂತಾರ್ರಿ ಇವ ಚಾದಾಗ. ಇವ ಅಂತಂದ್ರೆ ಅದನ್ನ ಆಗಿ ನಮ್ಮ ಚಾರು ತೊಗೊಂಬಂದಾರ್ರಿ ಇವ.
ಹೋದ್ರ ಹೋಟೆಲ್ಗೆ.
ಹೋದ್ರಲ್ಲ ಇಲ್ಲಿದ್ ವಾಪಸ್ ತಿರ್ಗಲ್ಲ ಅವರು, ವಲ್ಲಂತಾರ ಅವ್ರು ಇಲ್ಲಿದ್ ಬರ್ಲಾಕ ಇಲ್ರ. ಅಲ್ಲಿ ಹೋಲಿಕತ್ತ ನೋಡ್ರಿ ಗಾಡಿ ಈಗ. ಅಲ್ಲಿ ನೋಡ್ರಿ ಟಮ್ ಟಮ್ ಬಲ್ಯಾಕ ಅಲ್ಲಿ ಹೋದ್ರು ನೋಡ್ರಿ ಹೋಟೆಲ್ ಬಲ್ಯಾಕ. ಈಗ ನೋಡ್ರಿ ಕಾಣಿಸ್ತಿರ್ಬೋದ್ರಿ, ಯಾಕಂದ್ರೆ ಒಂದು ಸ್ವಲ್ಪ ದೂರ ಆತ್ರಿ. ನಾನು ಝೂಮ್ ಮಾಡೀನಿ, ಸ್ಟಾಪ್ ಮಾಡಿದ್ರು ನೋಡ್ರಿ ಹೋಟೆಲ್ ಗಾಡಿ ನಿಂತು ರೋಡಲ್ಲೇ. ಈಗ ನೋಡ್ರಿ ಇನ್ನ ಅವ್ರ ದುಕಾನ್ಗೆ ಹೋದ್ರ ಬಂದಿಲ್ರಿ. ಸಂಜಿಕಿ ಅಡ್ಗೆ ಏನು ಮಾಡ್ಬೇಕೇನೋ ನೋಡ್ಬೇಕ್ರಿ. ನಾ ಒಂದಿಟ ಪಾಣಿ ಹೊಡ್ದು ಅನ್ನಾಗಿನ ಮಾಡಿಬಿಡ್ಬೇಕಲ್ಲತ್ತಿದ್ದೇವ್ರಿ. ಯಾಕೆಂದ್ರೆ ಮುಂಜಾನೆ ಬದ್ನಿಕಾಯಿ ಪಲ್ಯ ಮಾಡಿದ್ವಿ, ಎಣ್ಣೆ ಬದ್ನಿಕಾಯಿ ಪಲ್ಯ ಅದ ಏನೋ ಒಂದು ಸ್ವಲ್ಪ ಅದ ರೀ. ಅದಕ್ಕೆ ಅನ್ನ ಮಾಡಿಬಿಟ್ಟು ಅಂದ್ರೆ ಬಿಡ್ತೇವೆ, ಇಲ್ದ್ರ ಟಮಟೆ ಸಾರು ಅನ್ನ ಮಾಡ್ಬೇಕ್ರಿ. ನೋಡ್ಬೇಕ್ರಿ ಏನು ಮಾಡಂತಾರ ಕೇಳ್ಕೇಸಂದ್ರೆ ಮಾಡೋದು ಬೇಕ್ರಿ ನಾ ಅಡ್ಗೆ. ಕೋಳಿಗಳು ನೋಡ್ರಿ ಹೊತ್ತು ಮನಿಗೆ ಎಷ್ಟು ಚಂದ ಮೈಲಿಕತ್ತಾವ. ಈಗ ಬಂದ್ರು ನೋಡ್ರಿ ಇವ್ರ ದುಕಾನ್ಗೆ ಹೋಗಿ ಇಟ್ಟ ತಕ ಕೂತು ಬಂದ್ರು ಅಲ್ಲೇ. ಏನು
ಏನಂತ ಒಳಗೆ?
ಹೋಟೆಲ್ಗೆ ಹೋಗಿ ಬಂದಿರಿ?
ಅಲ್ಲಿ ಒಳಗೆ ಏನೇಟ್ರ ಅಂತ ಒಳಗೆ.
ಹೋಗಿ ಬಂದ್ರಿ ಏಮು? ಏನ್ ತಿಂದು ಬಂದ್ರಿ?
ಈ ಯಾಕೆ ಕೂತ ಸುಮ್ಕಪ್ಪ.
ಅದ ಎಣ್ಣೆ ಡಿಬ್ಬ ಮನೆಗೆ ಇಡಾಯ್ತ್ರಿ.
ನೀರು ಚೆಲ್ದ್ರ ನಮ್ಗ.
ಮನೆ ಮನೆ ಬರ್ರಿ.
ಹ್ಞೂ, ನೀ ಏನು ತಿಂದು ಬಂದ್ರಿ ಅಲ್ಲಿ ಹೋಗಿ? ಏನು ತಿಂದ್ರಿ?
ಏನಿಲ್ಲ.
ಹ್ಞೂ,
ಸಾಕು.
ಚಾ ಕುಡ್ದ್ರಿ? ಚಲೋ ಮಾಡ್ರಪ್ಪ.
ಆಕಿ
ಆಕಿ ಏನು ಮಾಡ?
ಅಕ್ಕಿ ಅಕ್ಕಿ
ಸುಮ್ ಹೋಗಿ ಬಂದ್ರೆ ಜೀವ ಸಮಾಧಾನ ಆಗ್ತದ. ಗಾಡಿ ಮೇಲೆ ತಿನ್ನೋದು ಬೇಕಾಗಿಲ್ಲ.
ತಂದಿರಿ. ನಮ್ಮ ಪಪ್ಪ ತಂದಿಲ್ಲ.
ಹ್ಞೂ,
ಅವ ತಿಂದಿರಿ.
ಅದು ಚಾಕ್ಲೇಟ್ ತಿಂದಾಳ.
ಅಲ್ಲೇ
ಸಮೃದ್ಧಿ, ಏನು ತಿಂದು ಬಂದಿಮ್ಮ ಹೋಟೆಲ್ಗೆ ಹೋಗಿ?
ಅಲ್ಲೇ ತಿಂದು ಬಂದ್ರ ಅವ್ರು.
ಏಯ್ ಬಂಗಾರಿ, ಏನು ತಿಂದು ಬಂದಿದಿ?
ಸೈಕಲ್ ಬಿದ್ದದ, ಸೈಕಲ್ ಬಿದ್ದದ. ಓ.
ಹ್ಞೂ, ತೊಂಬ. ಇಲ್ಲಿ ಮನ್ಯಾಗ ಅಷ್ಟು ತಿಲ್ಲತ್ತಂದ್ರೆ ಅಲ್ಲಿಗೆ ಹೋಗಿ ಬಂದ್ರಿ?
ಹ್ಞೂ.
ಹಾಂ,
ಅಲ್ಲಿ ಸಮಾಧಾನ ಆಗ್ಬೇಕಲ್ಲ, ದುಕಾನ್ ಹೋಗಿದ್ದು.
ಎಣ್ಣೆದದ ಬಿಡುಮ, ಎಣ್ಣೆದು ತೆಗಿತಿ, ಎಣ್ಣೆದ ತೊಗೊಬಾರ್ದು.
ಯಾಕಂದ್ರೆ
ಈಗ ನೋಡ್ರಿ, ನಮ್ಮ ಚಾರುಗ ಬ್ರೆಡ್ ಹಾಕ್ಲತ್ತಿದ್ದೆವು. ಯಾಕಂದ್ರೆ ಅವ್ದ್ರಪ್ಲೆ ರೊಟ್ಟಿ ಅದೇನು ತಿನ್ನಂಗಿಲ್ಲ ರೀ. ಅದು ಬ್ರೆಡ್ಡ, ಚಪಾತಿ, ಅನ್ನ, ಹಾಲು ಇದಿಷ್ಟ ತಿಂತಾಳ್ರಿ. ಅವು ನಮ್ಮ ಮನ್ಯಾಗ ಇದ್ದೀವಿ ನಾಯಿಗಳು ಅಂತಂದ್ರೆ ಅವು ರೊಟ್ಟಿ ಅದೆಲ್ಲ ತಿಂತಾವ್ರಿ. ಖಡಕ್ ರೊಟ್ಟಿ ಆಗಿರ್ಬೋದು, ಮೆತ್ತನ ರೊಟ್ಟಿ. ಆದ್ರೆ ಚಾರು ತಿನ್ನಂಗಿಲ್ಲ ರೀ.
ಇದು ಬಾಳೆಕಾಯಿ ತಿಂತ, ಸೇಬ್ ತಿಂತ.
ಅದಕ್ಕೆ ದಿನ ಬ್ರೆಡ್ ತೊಗೊಂಬರ್ತಾರೆ. ಸೇಪು, ಬಾಳೆಹಣ್ಣು ಅಂತೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತದ್ರಿ. ಬಾಳೆಹಣ್ಣಂತೂ ನಮ್ಮ ಸಮೃದ್ಧಿ ಕೈಯಾಗಿದ್ರೆ ಅಂತೂ ಅವ್ರಿಗೆ ಒಟ್ಟ ಮುಂದಕ್ಕೆ ಬಿಡಲ್ರಿ, ಅಷ್ಟು ಇಷ್ಟಪಡ್ತಾರೆ ಬಾಳಿಕೆ ಅಂತೂ. ಇವತ್ತು ಮುಂಜಾನೆ ಒಂದು ಸೇಪ್ ತೊಗೊಂಡೋಗಿ ತಿಂದ್ಬಿಟ್ಟದ ನೋಡ್ರಿ.
ಸಾಕು ಸಾಕು. ಅಲ್ಲ ಅಲ್ಲ
ಈಗ ಬ್ರೆಡ್ ತಿಲ್ಲಕತ್ತದ್ರಿ.
ಅಲ್ಲಿ ಮತ್ತೆ ಆಗ ಆಕಿ.
ಈಗ ನೋಡ್ರಿ, ನಮ್ಮ ಚಾರುಗ ನಾನು ಬ್ರೆಡ್ ಹಾಕಿದ್ರು ಭೀ ನಮ್ಮ ಸಮೃದ್ಧಿ ಬ್ರೆಡ್ ತೊಗೊಂಬಂದಾಳ್ರಿ ಮತ್ತೊಂದು ಆಕಿ ಹಾಕ್ಲಕ್ಕ. ನೋಡ್ರಿ, ಭಾಳ ಇಷ್ಟ ರೀ ಆಕಿಗಂತೂ ನಾಯಿಗಳಿಗೆ ಬೆಕ್ಕಿಗೆ ಈ ರೀತಿ ತಿಲ್ಲಕ್ಕೆ ಹಾಕೋದಂತಂದ್ರೆ. ನೋಡ್ರಿ ಎಷ್ಟು ಖುಷಿ ಆಗಳಾಕಿ. ಈಗ ನೋಡ್ರಿ, ಟೈಮ್ ಅಂತೂ ರಾತ್ರಿ 8 ಗಂಟೆಗೆ ಆದ್ರಿ. ಈಗ ಅಡ್ಗೆ ಮಾಡ್ಕೊತೀವಿ. ಅವ್ವ ಅಂತಂದ್ರೆ ಒಂದಿಷ್ಟ ಬೆಂಡೆಕಾಯಿ ಖಾರ ಕುಟ್ಕತ್ತಾರ್ರಿ. ನಾನು ಒಂದಿಷ್ಟ ಪಣ್ಣೊಳ್ದು ಅನ್ನ ಮಾಡ್ತೀನಿ ರೀ. ಬೆಂಡೆಕಾಯಿ ಖಾರ ಕೊಟ್ಬಿಡು ಅಂತಾರೆ ಯಜಮಾನ್ರು, ಅದಕ್ಕೆ ಅವ್ವ ಬೆಂಡೆಕಾಯಿ ಖಾರ ಕುಟ್ಲಿಕತ್ತಾರ್ರಿ. ನಾನು ಪಣ್ಣೊಳ್ದು ಅನ್ನ ಮಾಡ್ತೀನಿ ರೀ. ಸಮೃದ್ಧಿ ಅಂತೂ ಮಕ್ಕೊಂಡಾರ್ರಿ. ಈಗ ಅವ್ವ ಬೆಂಡೆಕಾಯಿ ಹುರ್ಕೊಂಡಾಳ, ಮೆಣಸಿನ್ಕಾಯಿ ಹುರ್ಕೊಂಡಾಳ, ಇದ ಖಾರ ಕೊಡ್ತಾಳ್ರಿ. ಈಗ ನಾನು ಬಡ ಬಡ ಅಂತ ಇಷ್ಟ ಪಣ್ಣೊಳ್ದು ಅನ್ನ ಮಾಡ್ತೀನಿ ರೀ ಅವ್ವ ಖಾರ ಕುಟ್ಟತಕ. ಈಗ ನೋಡ್ರಿ, ರೈಸ್ ಮಸಾಲ ರೈಸ್ ಮಾಡ್ಲಕ್ಕೆ ಎಣ್ಣೆ ಹಾಕ್ಲಿಕತ್ತೀನಿ ರೀ. ಫ್ರೈ ಮಾಡಿದ ಎಣ್ಣೆ ಇದ ರೀ ಇದು. ಅದಕ್ಕೆ ಒಂದು ಸ್ವಲ್ಪ ಕಪ್ ಕಪ್ಪಾಗ್ಯದ ನೋಡ್ರಿ. ಎಣ್ಣೆ ಹಾಕೊಂಡಿನಿ. ಇದಕ್ಕೆ ಖಡಕ್ ಮಸಾಲೆಗಳು ಹಾಕೋತೀನಿ ರೀ. ಚಕ್ರ ಮಗ್ಗು ಒಂದು 4 ಹಾಕೊಂಡಿನಿ ರೀ. 1-2 ಇಂಚ ಚಕ್ಕಿ ರೀ, ಸಣ್ಣ ಈ ರೀತಿ ತುಕಡಿ ಮಾಡಾಕೊಲತ್ತೀನಿ. 1-2 ಕಾಳು ಲವಂಗ, 1-2 ಕಾಳು ಮೆಣಸು, ಮತ್ತೊಂದು ಸ್ವಲ್ಪ ಸಾಜಿರ್ಗಿ ಇದಿಷ್ಟು ಹಾಕೊಂಡಿನಿ ರೀ. ಸ್ವಲ್ಪ ಖಡಕ್ ಮಸಾಲೆಗಳ ಫ್ರೈ ಅಲ್ರಿ. ಮತ್ತು ಇಲ್ಲೇ ಒಂದಿಷ್ಟು ಉಳ್ಳಾಗಡ್ಡಿ ಉದ್ದಕತ್ನೆ ಕಟ್ ಮಾಡಿ ಇಟ್ಕೊಂಡಿವ್ರಿ. ಈಗ ಉಳ್ಳಾಗಡ್ಡಿ ಹಾಕೊಳಮ್ರಿ. ಮತ್ತು ಆಲೂಗಡ್ಡಿ, ಮೆಣಸಿನ್ಕಾಯಿ ಒಂದ ಹಾಕ್ತೀವ್ರಿ. ಮೆಣಸಿನ್ಕಾಯಿ ಸಂಜೆ ಮುಂದೆ ನಾನು ಪನ್ನೊಡ್ದು ಅನ್ನ ಮಾಡ್ಬೇಕಂತ ಅನ್ಕೊಂಡ್ರೆ ಹೋಗಿ ತಂದು ಇಡ್ತಿದ್ರಿ. ಯಾಕಂದ್ರೆ ಹೊತ್ತು ಮುಳುಗಿ ಇಲ್ಲೇ ಮನೆ ಆದ್ರೆ ಯಾವಾಗ ಖರೆ ಅಂದ್ರೆ ಹೊತ್ತು ಮುಳುಗಿ ಕಡಿಬಾರ್ದ್ರಿ. ಹಂಗಾಗಿ ಕಡ್ಕೊಂಬರ್ಲಿಲ್ಲ ಮೆಣಸಿನ್ಕಾಯಿ. ಮುಂಜಾನೆ ತಂದಿದ್ದು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಇದ್ದು ರೀ. ಅವ ಬೆಂಡೆಕಾಯಿ ಖಾರಕ್ಕೆ ಬೇಕಲ್ರಿ, ಅದ್ರ ಸಲಕ ಅನ್ನಕ್ಕೆ ಹಾಕ್ಲಿಲ್ಲ ರೀ.
ರೀ. ಒಂದು ಅರ್ಧ ಚಮಚ ಖಾರದ ಪುಡಿ, ಗರಂ ಮಸಾಲ ಪುಡಿ, ಸಾಂಬಾರು ಮಸಾಲ, ಚಕ್ಕೆ, ಲವಂಗ, ಮೆಣಸು ಅರ್ಧ ಚಮಚ ಮಸಾಲ, ಮನೆಯಲ್ಲಿ ರೆಡಿ ಮಾಡಿರುವ ಗರಂ ಮಸಾಲ, ಇದಿಷ್ಟು ಮಸಾಲೆ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿಣ ಪುಡಿ, ಇದಿಷ್ಟು ಹಾಕಿ ಆಲೂಗಡ್ಡೆ ಉಳ್ಳಾಗಡ್ಡಿ ನೋಡ್ರಿ ಚಂದ ಫ್ರೈ ಆಗ್ಯಾವ ಎಣ್ಣೆ ಒಳಗೆ ಮಸ್ತ್ನಾಗಿ. ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ ರೀ. ನೀರು ಕುದಿ ಬಂದ್ಮೇಲೆ ಅಕ್ಕಿ ತೊಳೆದು ಹಾಕ್ಬಿಟ್ಟಿನಿ ರೀ. ಈಗ ಕುದಿಲಿಕತ್ತದ ರೀ ಅನ್ನ, ಮ್ಯಾಗ ಮುಚ್ಚಿಬಿಡ್ತೀನಿ ರೀ. ನೋಡ್ರಿ ಬೆಂಡಿಕಾಯಿ ಖಾರ, ಚಪಾತಿ, ಬಿಸಿ ಅನ್ನ, ರೊಟ್ಟಿ ಊಟ ಮಾಡ್ಕೊತಿದ್ದೇವೆ ನೋಡ್ರಿ ಎಲ್ಲರೂ.